ಮಾಡಿದ್ದಾರೆ ಸ್ವಾಮಿ. ಇಂಥ ಜನರನ್ನ ಜಾಗೃತಿಗೊಳಿಸುವಂತ ಜನರ ಕೈಗೆ ಪ್ರಶ್ನೆ ಕೇಳ್ತಾರೆ, ಏನ್ ಸ್ವಾಮಿ ಹಿಂದಿನ ಸರ್ಕಾರ? ನನ್ನ ಸೋದರ ಬರ್ಲಿ. ಕೊನೆಯದಾಗಿ ಒಂದು ಸಭಾಪತಿಗಳೇ, ಇವತ್ತು ನಮ್ಮ ನಾಡಿನಲ್ಲಿ ಈ ಕೋಮುವಾದಿ BJP ಸಂಘದ ಜೊತೆಗೆ ನಮ್ಮ ಪಕ್ಷದ ನಾಯಕರು ಹೊರಟ್ಬಿಟ್ಟಿದ್ದಾರೆ, ನಮ್ಮ ಪಕ್ಷದ ನಾಯಕರು ಹೊರಟ್ಬಿಟ್ಟಿದ್ದಾರೆ.
ನೀವು ಯಾವ ಪಕ್ಷ ಗೊತ್ತಾಗಲ್ಲ
ನನಗೊಂದು ಬಹಳ ವ್ಯಥೆ ಆಗ್ತಾ ಇದೆ, ನನಗೊಂದು ಬಹಳ ವ್ಯಥೆ ಆಗ್ತಾ ಇದೆ.
ಅಲ್ಲ, ನೀವು ಯಾವ ಪಕ್ಷ ಗೊತ್ತಾಗಲ್ಲ ನೀವು ಮಾತು ನೋಡಿದ್ರೆ.
ಇದು ಏನಾಗಿದೆ ಅಂದ್ರೆ ಸನ್ಮಾನ್ಯ ಸಭಾಪತಿಗಳೇ, ಇದೇನಾಗಿದೆ ಅಂದ್ರೆ ಇದು ದೊಡ್ಡ ಮೊಸಳೆ ಇದ್ದಂಗೆ ಭಾರತೀಯ ಜನತಾ ಪಾರ್ಟಿ. ಈಗ ನಮ್ಮ ನಾಯಕರು ಮೊಸಳೆ ಮೇಲೆ ಕೂತ್ಕೊಂಡು ನದಿನಲ್ಲಿ ಬಹಳಷ್ಟು ದೂರ ಹೊರಟೋಗ್ಬಿಟ್ಟಿದ್ದಾರೆ. ದಡ ಸೇರ್ತಾರ ಇಲ್ಲ ಬದುಕು ಬರ್ತಾರ ಅನ್ನೋದು ನನಗೆ ದೊಡ್ಡ ಚಿಂತೆ ಆಗಿದೆ.
ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ,
ನನ್ನ ಪಕ್ಷದ ನಾಯಕರಿಗೆ ನಾನು ಈ ಸಂದರ್ಭದಲ್ಲೂ ಕೂಡ ಶುಭ ಆಗ್ಲಿ ಅಂತ ಹೇಳಿ ಶುಭ ಕೋರ್ತೀನಿ ಅವ್ರಿಗೆ. ಆದ್ರೆ BJP ಸರ್ಕಾರ ದೊಡ್ಡ ಮೊಸಳೆ ಸರ್ಕಾರ, ಯಾವುದೇ ಪ್ರಾದೇಶಿಕ ಪಕ್ಷವನ್ನ ಹಿಡ್ಕೊಂಡು ಹಿಡ್ಕೊಂಡು ನುಂಕತದ ವಿನ ಅವುಗಳನ್ನ ಉದ್ಧಾರ ಮಾಡ್ತಕ್ಕಂಥ ಕಾರ್ಯಕ್ರಮ ಭಾರತೀಯ ಜನತಾ ಪಾರ್ಟಿನಲ್ಲಿ ಇಲ್ಲ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ತಾವು ನನಗೆ ಬಹಳಷ್ಟು ಅವಕಾಶ ಕೊಟ್ಟಿದ್ದೀರಿ, ಇನ್ನೂ ಬಹಳ ವಿಚಾರ ಮಾತಾಡ್ಬೋದಿತ್ತು.
ನಿನ್ನ ನಿಲ್ವೇನು? ರೆಡಿ ಅವನು. ಅಯ್ಯೋ, ನಮ್ಮವ್ರ ಪಾಪ ಕೊಡ್ಲಿ.
ಆದ್ರೂ ಇವತ್ತು ನಮ್ಮ ನಾಡಿನಲ್ಲಿ ದಯಮಾಡಿ ದೊಡ್ಡ ಇತಿಹಾಸ, 10 ವರ್ಷದಿಂದ ಭಾರತೀಯ ಜನತಾ ಪಾರ್ಟಿ ಎಷ್ಟು ರಾಜ್ಯಗಳ ಆಡಳಿತ ನಡೆಸಿದೆ, ಆ ರಾಜ್ಯಗಳಲ್ಲಿ ಇದುವರೆಗೂ ಕೂಡ ಬಡವರ ಪರವಾದಂಥ ಇಂಥ ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೊಳಿಸ್ಲಿಕ್ಕೆ ಆಗ್ಲೇ ಇಲ್ಲ ಅಂತ ಐತಿಹಾಸಿಕವಾದಂಥ ತೀರ್ಮಾನವನ್ನ ಬಡವರ ಪರವಾಗಿ ಈ ಗ್ಯಾರಂಟಿಗಳ ಮೂಲಕ ನಮ್ಮ ಕಾಂಗ್ರೆಸ್ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು, DK Shivakumar ಅವರು ಈ ನಾಡಿನ ಜನತೆಯ ಬದುಕಿಗಾಗಿ, ಬಡವರ ಏಳಿಗೆಗಾಗಿ ಮತ್ತು ಪ್ರತಿ ತಿಂಗಳು ನೋಡಿ ಸನ್ಮಾನ್ಯ ಸಭಾಪತಿಗಳೇ, 5,000 ಕೋಟಿ
CM ಬತ್ತವ್ರೆ, ಸ್ವಲ್ಪ ಅಧ್ಯಕ್ಷರನ್ನ ಕೇಳ್ಕೊ.
ಸಾಕ್ ಸಾಕ್ ಸಾಕ್
5,000 ಕೋಟಿ ಜನರ ಮನೆ ಬಾಗಿಲಿಗೆ ಹೋಗ್ತಾ ಇದೆ. ಕೋವಿಡ್ ಸಂದರ್ಭದಲ್ಲಿ 500 ಕೋಟಿ ಕೊಟ್ಬಿಟ್ಟು ದೊಡ್ಡ ಜಾಹೀರಾತು, ದೊಡ್ಡ ಜಾಹೀರಾತು, ಒಂದು ವರ್ಷಕ್ಕೆ 60,000 ಕೋಟಿ, ಲಕ್ಷ ಕೋಟಿ ಈ ಜನರಿಗೆ ಕೊಡ್ತಾ ಇದೆ ಕಾಂಗ್ರೆಸ್ ಸರ್ಕಾರ ಅಂತ ಹೇಳಿದ್ರೆ ನಾವು ಇದು ಜನಪರ ಸರ್ಕಾರ ಅಂತ ಹೇಳ್ಬೇಕಾ, ಭಾರತೀಯ ಜನತಾ ಪಾರ್ಟಿ ಜನಪರ ಸರ್ಕಾರ ಅಂತ ಹೇಳ್ಬೇಕಾ?
ಸಾಕ್ ಫಾರೂಕ್, ಸಾಕ್ ಸಾಕ್ ಫಾರೂಕ್, ರೈಟ್, ಸಾಕು, ಬೆಲ್ ಮಾಡಿ.
ಇವತ್ತು ಒಡೆದು ಆಳುವ ನೀತಿ ಅನುಸರಿಸ್ತಾ ಇರ್ತಕ್ಕಂಥ ಕೋಮುವಾದಿ ಸರ್ಕಾರ, ಇದಕ್ಕೆ ನಮ್ ಧಿಕ್ಕಾರ ಇದೆ.
ಸರಿ ಬಿಡಿ.
ಈ ನಾಡಿನ ಜನ ಈ ಭಾರತೀಯ ಜನತಾ ಪಾರ್ಟಿಗೆ ಮುಂದಿನ ದಿನದಲ್ಲಿ ತಕ್ಕ ಪಾಠ ಕಲಿಸ್ಬೇಕು ಅಂತ ಹೇಳಿ ಈ ಸದನದಲ್ಲಿ ನಾನು ಒತ್ತಾಯ ಮಾಡ್ತಾ, ಕೊನೆಯದಾಗಿ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ, ಉಪಮುಖ್ಯಮಂತ್ರಿಗಳಿಗೆ ಕೋಟಿ ಕೋಟಿ ನಮಸ್ಕಾರಗಳನ್ನು ತಿಳಿಸಿ ನನ್ನೆರಡು ಮಾತುಗಳಿಗೆ ವಿರಾಮ ಕೊಡ್ತೇನೆ. ತಮ್ಗೆ ಅವಕಾಶ ಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು.
ಫಾರೂಕ್, ಫಾರೂಕ್.